ಹರೇ ಶ್ರೀನಿವಾಸ. ಹಾಲು ಮರುವ ಧ್ವನಿ ಆಲಿಸಿ ಕೇಳುತ್ತ, ಹಾಲು ಮರುವ ಧ್ವನಿ ಆಲಿಸಿ ಕೇಳುತ್ತ, ಬಾಲಕೃಷ್ಣ ಬಲು ಲೀಲೆ ಮಾಡುತ್ತ ಬಂದ ಹಾಲು ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಹಾಲು ಮರುವ ಧ್ವನಿ ಆಲಿಸಿ ಕೇಳುತ್ತ, ಹಾಲು ಮರುವ ಧ್ವನಿ ಆಲಿಸಿ ಕೇಳುತ್ತ, ಬಾಲಕೃಷ್ಣ ಬಲು ಲೀಲೆ ಮಾಡುತ್ತ ಬಂದ ಹಾಲು ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಹಸಿರು ಜರದ ಸೀರೆಯನುಟ್ಟು ಕುಸುರಿ ಕಂಕಣ ಎಸೆವ ಹವಳದ ಹಿಬ್ಬಳಿ ಕಟ್ಟು ಮೊಸರಿನ ಕುಂಭ ಕುಸುಮ ಮಲ್ಲಿಗೆ ಮುಡಿಯಲ್ಲಿಟ್ಟು. ಹಸಿರು ಜರದ ಸೀರೆಯನುಟ್ಟು ಕುಸುರಿ ಕಂಕಣ ಎಸೆವ ಹವಳದ ಹಿಬ್ಬಳಿ ಕಟ್ಟು ಮೊಸರಿನ ಕುಂಭ ಕುಸುಮ ಮಲ್ಲಿಗೆ ಮುಡಿಯಲ್ಲಿಟ್ಟು. ಶಶಿವದನೆಯರೆಲ್ಲ ಚಂದದಿ ಬರುತ್ತಿರೆ, ಶಶಿವದನೆಯರೆಲ್ಲ ಚಂದದಿ ಬರುತ್ತಿರೆ, ಕುಸುಮನಾಭ ಮುದ್ದು ಮೊಸರು ಕಡೆವುತ್ತಿರೆ ಹಾಲು ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಮುತ್ತಿನ ಬಾಟು ಹೊಳೆವ ಕಸ್ತೂರಿ ತಿಲಕವನಿಟ್ಟು ಹಾಲಿನ ಕುಂಭ ಸಣ್ಣ ಮಲ್ಲಿಗೆ ಮುಡಿಯಲ್ಲಿಟ್ಟು. ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಮುತ್ತಿನ ಬಾಟು ಹೊಳೆವ ಕಸ್ತೂರಿ ತಿಲಕವನಿಟ್ಟು ಹಾಲಿನ ಕುಂಭ ಸಣ್ಣ ಮಲ್ಲಿಗೆ ಮುಡಿಯಲ್ಲಿಟ್ಟು.
ಚೆನ್ನರ ಚೆಲುವೆಯರು ಚಂದದಿ ಬರುತ್ತಿರೆ, ಚೆನ್ನರ ಚೆಲುವೆಯರು ಚಂದದಿ ಬರುತ್ತಿರೆ, ಕಣ್ಸನ್ನೆ ಮಾಡಿ ಕರೆದು ಮುದ್ದಿಡುವ ಹಾಲು. ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಮುಂದೆ ಮುಂದಾಗಿ ಹೋಗುತ್ತಿರಲು ಹಿಂದಾಲಿನ ಹರವಿ ಒಂದೊಂದು ಹರಳು ಮೀಟುತ್ತಿರಲು ದಾರಿಗೆ ಬಾಯ ಆನಂದದಿಂದೊಡ್ಡಿ ಕುಡಿಯುತ್ತಿರಲು ಮುಂದೆ ಮುಂದಾಗಿ ಹೋಗುತ್ತಿರಲು ಹಿಂದಾಲಿನ ಹರವಿ ಒಂದೊಂದು ಹರಳು ಮೀಟುತ್ತಿರಲು ದಾರಿಗೆ ಬಾಯ ಆನಂದದಿಂದೊಡ್ಡಿ ಕುಡಿಯುತ್ತಿರಲು ಸಂದಡಿಯೊಳು ನಾವಂದರಿಯದಲೆ ಸಂದಡಿಯೊಳು ನಾವಂದರಿಯದಲೆ ಬಂದಿಳಿಯಲು ಬರಿಗಡಿಗೆ ಕಣಮ್ಮ ಹಾಲು. ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಕಡಗೋಲಿಂದೊಡೆದು ಗಡಿಗೆಯನ್ನು ಬಡವರ ಬೆಣ್ಣೆ ಒಡಲಿಗೆ ಕದ್ದು ತಿಂಬುವುದೇನು ಗಂಡಾರರ ಗಂಡ ಬಡಿದ ರಿನ್ನೇನು ಮಾಡುವಿ ನೀನು. ಕಡಗೋಲಿಂದೊಡೆದು ಗಡಿಗೆಯನ್ನು ಬಡವರ ಬೆಣ್ಣೆ ಒಡಲಿಗೆ ಕದ್ದು ತಿಂಬುವುದೇನು ಗಂಡಾರರ ಗಂಡ ಬಡಿದ ರಿನ್ನೇನು ಮಾಡುವಿ ನೀನು. ಗಡಿಬಿಡಿ ಮಾಡುತ್ತ ಕತ್ತಲೆ ಮನೆಯೊಳು ಗಡಿಬಿಡಿ ಮಾಡುತ್ತ ಕತ್ತಲೆ ಮನೆಯೊಳು ತುಡುಗನಂತೆ ತಿರುಗಾಡುವ ತಾನು ಹಾಲು. ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಸಿಟ್ಟು ಮಾಡುವುದ್ಯಾತಕ್ಕಮ್ಮ ಶ್ರೀರಮಣನ ಬಿಟ್ಟು ಬಾಹೋದೆ ಲೇಸಮ್ಮ ಭೀಮೇಶ ಕೃಷ್ಣನ ಕಟ್ಟಿ ಹಾಕುವುದೇ ಲೇಸಮ್ಮ.
ಸಿಟ್ಟು ಮಾಡುವುದ್ಯಾತಕ್ಕಮ್ಮ ಶ್ರೀರಮಣನ ಬಿಟ್ಟು ಬಾಹೋದೆ ಲೇಸಮ್ಮ ಭೀಮೇಶ ಕೃಷ್ಣನ ಕಟ್ಟಿ ಹಾಕುವುದೇ ಲೇಸಮ್ಮ. ಪಟ್ಟು ಮಾಡಿ ಪರ ಹೆಂಗಳೆಯರಳು ಪಟ್ಟು ಮಾಡಿ ಪರ ಹೆಂಗಳೆಯರಳು ಕಣ್ಣಿಟ್ಟ ಮ್ಯಾಲೆ ಒಂದಿಷ್ಟಾದರೂ ಬೇಡ ಹಾಲು ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಹಾಲು ಮರುವ ಧ್ವನಿ ಆಲಿಸಿ ಕೇಳುತ್ತ ಹಾಲು ಮರುವ ಧ್ವನಿ ಆಲಿಸಿ ಕೇಳುತ್ತ ಬಾಲಕೃಷ್ಣ ಬಲು ಲೀಲೆ ಮಾಡುತ್ತ ಬಂದ ಹಾಲು ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ ಗೋಕುಲದೊಳಗೆ ಹಾಲು ಮಾರಲು ಪೋದೇವಮ್ಮ. ಹರೇ ಶ್ರೀನಿವಾಸ.